ನಮಸ್ತೆ ವೀಕ್ಷಕರೇ, ಸ್ಮಾರ್ಟ್ ನ್ಯೂಸ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಕಾಂಗ್ರೆಸ್ ಕಚೇರಿಯಲ್ಲಿ ಎಸ್ ರಾಮಪ್ಪ ಅಭಿಮಾನಿ ಬಳಗದ ವತಿಯಿಂದ ದಾವಣಗೆರೆ ಜಿಲ್ಲೆಯ ಹೆಬ್ಬಾಗಿಲಾಗಿರುವಂತಹ ಶಿಕ್ಷಣದ ಪಿತಾಮಹ ಆಗಿರುವ ದಾನಶೂರಕರ್ಣ ಎಂದೇ ಹೆಸರು ಮಾಡಿರುವ ಡಾಕ್ಟರ್ ದಿವಂಗತ ಶಾಮನೂರು ಶಿವಶಂಕರಪ್ಪ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ತಾಲೂಕಿನಾದ್ಯಂತ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮುಖಂಡರುಗಳು, ರಾಮಪ್ಪ ಅಭಿಮಾನಿ ಬಳಗದ ಎಲ್ಲ ಸದಸ್ಯರು, ಇನ್ನೂ ಅನೇಕರು ಉಪಸ್ಥಿತರಿದ್ದರು. ವರದಿ ಶೇಖ್ ಅಲ್ತಾಫ್, ಸ್ಮಾರ್ಟ್ ನ್ಯೂಸ್ ಕನ್ನಡ, ಹರಿಹರ.
ವರ್ಷದಿಂದ ನಮ್ಮ ಹರಿಹರ ಕಾಂಗ್ರೆಸ್ ಆಫೀಸಿನಲ್ಲಿ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಸುಮಾರು 100-200 ಜನ ಆಗಮಿಸಿ ಈ ಒಂದು ಕಾಂಗ್ರೆಸ್ ಶುಭಾರಂಭ ಮಾಡಿದ್ದಾರೆ. ಮತ್ತೆ ಏನು ಇವತ್ತಿನ ದಿವಸ ಅವರು ಸಾಕಷ್ಟು ಹಿಂದೆ ಕಷ್ಟದಿಂದಲೇ ಬಂದು ಏನು ಕಷ್ಟದಿಂದಲೇ ಹೋರಾಟ ಮಾಡಿ ಬದುಕಿನ ಮೇಲೆ ಸಾಕಷ್ಟು ಬಿಡಿ ಮಾಡಿ ಇವತ್ತಿನ ದಿವಸ ಈ ನಮ್ಮ ಜಿಲ್ಲೆಗೆ ಒಂದೇ ಶ್ರೀಮಂತರಾದಂತಹ ಸ್ವಾಮಿ ಅಂತ ಒಂದು ಹೋರಾಟಗಾರರು ಎಲ್ಲರೂ ಕೂಡ ಆ ಒಂದು ಶಂಕರಪ್ಪನವರು ಮತ್ತೆ ಏನು ನಮ್ಮ ಸಚಿವರಾದಂತ ಎಸ್ ಎಸ್ ಮಲ್ಲಿಕಾರ್ಜುನ ಅವರು ಅವರೆಲ್ಲರೂ ಕೂಡ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ. ಇವತ್ತು ದಾವಣಗೆರೆ ಅಭಿವೃದ್ಧಿ ಆಗಿರ್ತಂದ್ರೆ ಶಾಮನೂರು ಫ್ಯಾಮಿಲಿ ಜನತೆ. ಇವತ್ತು ಯಾರೇ ಬಿಜೆಪಿ ಇದ್ರು ಯಾರಿದ್ರು ಕೂಡ ಯಾರ ಕೈಲಿ ಈ ಒಂದು ಅಭಿವೃದ್ಧಿ ಮಾಡಕ್ಕಾಗ್ತಿಲ್ಲ. ಅಂತ ಒಂದು ಡೆವಲಪ್ಮೆಂಟ್ ಮಾಡಿದ್ದಾರೆ. ಇವತ್ತು ಅವರಿಗೆ ಸುಮಾರು 96 ವರ್ಷ ರಿಟೈರ್ಡ್ ಅವರಿಗೆ ಸರ್ದಾರ್ ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡಿದ್ದೇವೆ. ಈಗ ಅದಕ್ಕೆ ಅವ್ರ ಆತ್ಮಕ್ಕೆ ಶಾಂತಿಯನ್ನು ಕೋರೋಣ. ಮತ್ತೆ ಏನು 26ನೇ ತಾರೀಕು ಅವರೊಂದು ನುಡಿ ನಮನ ಕಾರ್ಯಕ್ರಮ, ಅವರ ಮೂರ್ತಿ ಪ್ರತಿಷ್ಠಾಪನೆ ಮತ್ತೆ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮ 26ಕ್ಕೆ ಕಲ್ಲೇಶ್ವರ ರೀತಿಯಿಂದ ಹಾಕೊಂಡಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ತಾಲೂಕಿನ ಜನಗಳು ಒಟ್ಟು ಬರ್ಬೇಕು. ಮತ್ತೆ ಸುಮಾರು 30 ಬಸ್ ಅನ್ನು ಬಿಡ್ತೀರ ನಮ್ಮ ಹರಿಹರಕ್ಕೆ. ಹೀಗಾಗಿ ಎಲ್ಲರೂ ಕೂಡ ಆ ಬಸ್ಸಿನ ಮೂಲಕ ಮತ್ತೆ ನಿಮ್ಮ ಕಾರು, ಬೈಕ್ ಮೂಲಕ ಎಲ್ಲರೂ ಕೂಡ ಬಂದು ಅವರಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕು ಅಂತ ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲರಿಗೂ ಕೂಡ ನಾನು ಕೈ ಕೇಳಿ.
ಹಿರಿಯರಾದಂಥ ನಮ್ಮ ಹಿರಿಯ ರಾಜಕಾರಣಿಗಳು, ಆಮೇಲೆ ನಮ್ಮ ಹಿರಿಯ ಡಾಕ್ಟರ್ ಶಾಮನೂರು ಅಪ್ಪಾಜಿಯವರ ಕಾರ್ಯಕ್ರಮ ಇವತ್ತು ಹರಿಹರದ ಕಾಂಗ್ರೆಸ್ ಕಚೇರಿಯಲ್ಲಿ ರಾಮಪ್ಪರ ನೇತೃತ್ವದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಆದ ಕಾರಣ ಇವತ್ತು ಹರಿಹರದಿಂದ ಬಹಳ ಜನ ಬಂದಿದ್ದಾರೆ. ಆಮೇಲೆ ಇವತ್ತು ಕಾರ್ಯಕ್ರಮದ ವಿಷಯಗಳನ್ನು ಎಷ್ಟು ಹೇಳೋದು ಕಮ್ಮಿನೇ, ಯಾಕಂದ್ರೆ ಅವರು ಹಿರಿಯ ರಾಜಕಾರಣಿಯಾಗಿ, ಒಬ್ಬ ಸಮಾಜ ಸೇವಕಿಯಾಗಿ ಎಲ್ಲ ಜಾತಿಯನ್ನು ಒಗ್ಗೂಡಿಸ್ಕೊಂಡು ದಾವಣಗೆರೆ ಜಿಲ್ಲೆ ಒಂದು ತಂದೆ ಅಂದ್ರೂ ಕೂಡ ತಪ್ಪಲಾಗದಷ್ಟು ಕೆಲಸ ಮಾಡಿದ್ದಾರೆ. ಈ ರಾಜ್ಯದ ಒಬ್ಬ ಹಿರಿಯ ನಾಯಕರು ನಮಗೆ ಇವತ್ತು ಅವರು ಇಲ್ಲಕ್ಕೆ ಬಹಳ ದುಃಖ ಆಗುತ್ತೆ. ಇದೇ 26ನೇ ತಾರೀಕು 12/2025 ಅವರು ಶ್ರದ್ಧಾಂಜಲಿ ನುಡಿ ಕಾರ್ಯಕ್ರಮ ಇದೆ. ತಾವುಗಳು ಎಲ್ಲರೂ ಆಗಮಿಸಬೇಕು ಹೇಳ್ತಾ ಈ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಸ್ ರಾಮಪ್ಪ ಅಭಿಮಾನಿಗಳ ಬಳಗದ ವತಿಯಿಂದ ನಮ್ಮ ಕರ್ನಾಟಕಾದ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪ ಸಾಹೇಬರು ಅವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಶಾಮನೂರು ಶಿವಶಂಕರಪ್ಪ ಸಾಹೇಬ್ ಅಂದ್ರೆ ನಮ್ಮ ದಾವಣಗೆರೆ ಜಿಲ್ಲೆಯ ಹೆಬ್ಬಾಗಿಲಂತಾನೆ ಹೇಳ್ಬೋದು. ಹಾಗೂ ಶಿಕ್ಷಣ ಇಲಾಖೆಯ ಪಿತಾಮಹ ನಮ್ಮ ದಾವಣಗೆರೆಯಲ್ಲಿ ಬಡವರಿಗೆ ಸುಮಾರು ಸಾವಿರಾರು ಜನಕ್ಕೆ ಸಹಾಯ ಮಾಡೋದಲ್ಲದೆ ಹಾಗೂ ವಿದ್ಯಾಭ್ಯಾಸವನ್ನು ಬೆಂಗಳೂರು, ಡೆಲ್ಲಿಗೆ ಹೋಗೆಲ್ಲ ಮಾಡ್ತಕ್ಕಂಥ.